ಎಲ್ಲರಿಗೂ ಸ್ವಾಗತ. ಇವತ್ತು ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ ಏನಾಯಿತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಸೀದಾ ಹೇಳ್ಬಿಡ್ತೀನಿ, ನಿನ್ನೆ ವಿಡಿಯೋ ನೋಡಿದರೆ ಈ ವಿಡಿಯೋ ನೋಡೋ ಅವಶ್ಯಕತೆ ಏನಿಲ್ಲ. ಯಾಕೆ ಅಂದರೆ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಇವತ್ತು ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ನೋಡಿಲ್ಲ ಅಂದರೆ ಇದನ್ನು ನೀವು ನೋಡ್ಬೋದು. M C X multi commodity exchange market ಇವತ್ತು ಚಿನ್ನದ ಬೆಲೆ ಬಂದ್ಬಿಟ್ಟು ನಿನ್ನೆ ನೋಡಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಸಾವಿರದ ಮುನ್ನೂರು ರೂಪಾಯಿ. ಅದೇ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ. ಬೆಳ್ಳಿಯ ಬೆಲೆ ನೋಡೋದಾದರೆ ಬೆಳ್ಳಿಯ ಬೆಲೆ ಇವತ್ತು ಕೂಡ ಅಷ್ಟೇ, ಪ್ರತಿಯೊಂದು ಗ್ರಾಮಿಗೆ ಎಪ್ಪತ್ತಾರು ರೂಪಾಯಿ ಇಪ್ಪತ್ತು ಪೈಸೆ. ಅದೇ ಪ್ರತಿ ಒಂದು ಕೆ ಜಿ ಬೆಳ್ಳಿಯ ಬೆಲೆ ಬಂದ್ಬಿಟ್ಟು ಎಪ್ಪತ್ತಾರು ಸಾವಿರದ ಇನ್ನೂರು ರೂಪಾಯಿ. ಕಚ್ಚಾ ತೈಲದ ಬೆಲೆ ಬಂದ್ಬಿಟ್ಟು ಆರು ಸಾವಿರದ ನೂರ ಮೂವತ್ತೇಳು ರೂಪಾಯಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ಹಾಗೆ ಸಾವರಿನ್ ಗೋಲ್ಡ್ ಬಾಂಡ್ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ಲೋಸ್ ಆಗುತ್ತೆ. ಅದು ವಿಡಿಯೋನೂ ಇರುತ್ತೆ, ನೋಡಿ ನೋಡೋದಿದ್ದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ. ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತುಂಬ ಧನ್ಯವಾದ.